ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡಿದವರೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರೇ ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡ್ತಾ ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನಾವೀಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿವಿ. 9742355574 ಈ ನಂಬರ್ಗೆ ಯಾವಾಗಲೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬಂದು ಬನ್ನಿ. ಇವತ್ತಿನ ವಿಶೇಷವಾದ ಒಂದು ರೆಮಿಡಿ ತೊಗೊಂಬಂದಿವಿ. ಈ ರೆಮಿಡಿನ ಮಾಡ್ಕೊಳೋದ್ರಿಂದ ನೀವು ಗಣೇಶನ ಕೃಪೆಗೆ ಪಾತ್ರ ಆಗ್ಬೋದು. ಇನ್ನೊಂದೇನಪ್ಪ ಅಂದರೆ, ಶನಿವಾರ ದಿನ ಸ್ಕಂದ ಷಷ್ಠಿ ಇದೆ, ಇದು ಸುಬ್ರಹ್ಮಣ್ಯ ಸ್ವಾಮಿ ಷಷ್ಠಿ ಇದೆ. ಈ ವಿಶೇಷವಾದ ಒಂದು ರೆಮಿಡಿನ ಶನಿವಾರ ದಿನ ನೀವು ಸ್ನಾನದ ನೀರಿಗೆ ಈ ಒಂದು ವಿಶೇಷವಾದ ವಸ್ತುನ ಹಾಕೋದ್ರಿಂದ ಏನು ಆ ವಸ್ತು ಯಾವ ರೀತಿ ಮಾಡ್ಕೊಬೇಕನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಗಣಸತ ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಹುಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ ಮತ್ತು ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿದ್ದ ಅವ್ರಿಗೂ ಸಹಾಯ ಆಗಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಒಂದು ರೆಮಿಡಿ ಏನಪ್ಪ ಅಂದರೆ, ಸುಬ್ರಹ್ಮಣ್ಯ ಷಷ್ಠಿ ಇರೋದ್ರಿಂದ ನೀವು ಶನಿವಾರ ದಿನ ವಿಶೇಷವಾಗಿ ಸ್ನಾನದ ನೀರಿಗೆ ಈ ಒಂದು ವಸ್ತುವಿನ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ನಿಮ್ಮ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಸಂತಾನದ ಸಮಸ್ಯೆ ಆಗಿರ್ಬೋದು, ಮತ್ತು ಮನೇಲಿ ದಿನ ಪ್ರತಿನಿತ್ಯ ಜಗಳ ಆಗ್ತಾ ಇರುತ್ತೆ, ಮತ್ತು ಮಕ್ಕಳು ಮಾತು ಕೇಳೋದಿಲ್ಲ, ಮತ್ತು ಅನೇಕರಿಗೆ ದುಡ್ಡು ಕಾಸಿನ ತೊಂದರೆ ಇರುತ್ತೆ. ಹಾಗಾಗಿ ವಿಶೇಷವಾಗಿ ಈ ಒಂದು ವಸ್ತುವನ್ನ ನೀವು ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ನಿಮ್ಮೆಲ್ಲ ಕಷ್ಟಗಳು ಕಳೆದು ಆ ಸುಬ್ರಹ್ಮಣ್ಯ ಸ್ವಾಮಿ ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ, ವಿಶೇಷವಾಗಿ ಯಾವ ಥರ ಮಾಡ್ಬೇಕಂದ್ರೆ, ನೀವು ಒಂದು ಬಕೆಟ್ ನೀರು ತಗೊಳ್ಳಿ. ಫಸ್ಟು ಬಕೆಟಿಗೆ ನೀರು ತಗೊಂಡು ಅದರಲ್ಲಿ ಸ್ನಾನ ಮಾಡಬೇಕಾದಾಗ ಒಂದು ನೋಡಿ ಈ ಥರ ಚಕ್ಕೆ ಬರುತ್ತೆ, ಈ ಥರ ಮಸಾಲೆ ಚಕ್ಕೆನ ತಗೊಂಡು ಅದರಲ್ಲಿ ಚಕ್ಕೆ ಹಾಕ್ಬಿಟ್ಟು ಒಂದು ಬಿಸಿನೀರಲ್ಲಾಗಲಿ ಅರ್ಧ ಗಂಟೆ ಬಿಡಬೇಕಾಗತ್ತೆ. ಅರ್ಧ ಗಂಟೆ ಬಿಟ್ಟಾಗ ಆ ಮಸಾಲೆ ಪದಾರ್ಥ ವಾಸನೆ ಬರುತ್ತೆ. ಹಾಗಾಗಿ ನಿಮ್ಮೆಲ್ಲ ನೆಗೆಟಿವಿಟೀಸು ಹೋಗುತ್ತೆ. ಅಕಸ್ಮಾತ್ ನೀವು ಇನ್ನೊಂದು ಮಾಡ್ಬೇಕಂದ್ರೆ ಬೇಕಾದರೆ ನೀವು ಗ್ಲಾಸಲ್ಲಿ ನೀರು ಹಾಕಿ ಚಕ್ಕೆನ ಇಟ್ಬಿಟ್ಬೇಕಾದ್ರೆ ಮೂಲೆಯಲ್ಲೆಲ್ಲಾದರೂ ಮನೇಲಿ ಇಡ್ಬೋದು. ಇದು ಸ್ನಾನಕ್ಕೆ ಸಂಬಂಧಪಟ್ಟಿದ್ದು. ವಿಶೇಷವಾಗಿ ನಾವು ಯಾಕಂದ್ರೆ ವೀಡಿಯೋಸ್ನ ಉದ್ದ ಮಾಡಲ್ಲ, ಶಾರ್ಟಾಗಿ ಹೇಳಿ ಮುಗಿಸ್ತೀವಿ. ಹಂಗಾಗಿ ವಿಶೇಷವಾಗಿ ಈ ಥರ ಚಕ್ಕೆನ ನೀರಿಗೆ ಹಾಕಿ ಇದರಿಂದ ಸ್ನಾನ ಮಾಡಿ ನಿಮ್ಮೆಲ್ಲ ನೆಗೆಟಿವಿಟೀಸ್ ಹೋಗಿ ನಿಮ್ಮ ಎಲ್ಲ ಚಕ್ರಸು ಆ್ಯಕ್ಟಿವ್ ಆಗುತ್ತೆ. ಮತ್ತು ಅದರಲ್ಲೂ ನಿಮ್ಮ ಆಜ್ಞಾ ಚಕ್ರ ಆ್ಯಕ್ಟಿವ್ ಆಯ್ತು ಅಂದರೆ ನಿಮಗೆ ವಿಶೇಷವಾಗಿ ಎಲ್ಲ ಕಡೆಯಿಂದನೂ ನಿಮಗೆ ದೃಷ್ಟಿ ದೋಷ ಆಗಿರ್ಬೋದು, ಇನ್ನೊಂದು ಮತ್ತೆ ಎಲ್ಲ ಹೋಗುತ್ತೆ. ನಿಮ್ಮ ವಿಶುದ್ಧಿ ಚಕ್ರ ಆ್ಯಕ್ಟಿವ್ ಆಯ್ತು ಅಂದರೆ ನಿಮ್ಮ ಮಾತು ಎಲ್ಲರೂ ಕೇಳ್ತಾರೆ. ಅನಾಹತ ಚಕ್ರ ಆ್ಯಕ್ಟಿವ್ ಆಯ್ತು ಅಂದರೆ ನಿಮ್ಮ ಎಲ್ಲ ಸಂಬಂಧಗಳು ಸರಿ ಹೋಗ್ತವೆ. ಹಾಗೆ ಮಣಿಪುರ ಚಕ್ರ ಸರಿ ಹೋಯ್ತು ಅಂದರೆ ನಿಮ್ಮ ದುಡ್ಡಿನ ಸಮಸ್ಯೆಗಳು ಪರಿಹಾರ ಆಗ್ತವೆ. ಹೀಗೆ ಈ ಎಲ್ಲ ಇವು ಸಪ್ತಚಕ್ರಗಳೇನಿದಾವೋ ಅವೆಲ್ಲ ಆ್ಯಕ್ಟಿವ್ ಆದರೆ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಪರಿಹಾರ. ನಿಮ್ಗೆ ಏನೇ ಸಮಸ್ಯೆ ಇದ್ದರೂ ಕೂಡ ನಮಗೆ ಉಚಿತವಾಗಿ ಪರಿಹಾರಗಳನ್ನ ಕೊಡ್ತೀವಿ. ಬೇಕು ಕಾಲ್ ಮಾಡಿ ನೀವು ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬೋದು. ಈ ವಿಶೇಷವಾಗಿ ಚಕ್ಕೆನ ಇದೇನು ಮಾಡ್ಬೇಕಂದ್ರೆ, ಶನಿವಾರ ದಿನ ಬೆಳಗ್ಗೆ ನೀವು ಸುಬ್ರಹ್ಮಣ್ಯ ಸ್ವಾಮಿ ಷಷ್ಠಿ ಅವತ್ತು ರಥೋತ್ಸವ ಎಲ್ಲ ಇರುತ್ತೆ. ಹಾಗಾಗಿ ಅವತ್ತು ಸ್ನಾನದ ನೀರಿಗೆ ಒಂದು ಚಕ್ಕೆ ಹಾಕಿ ನೀವು ಸ್ನಾನ ಮಾಡೋದ್ರಿಂದ ನಿಮ್ಮೆಲ್ಲ ದೋಷಗಳು ಕಳೆದು ನೀವು ವಿಶೇಷವಾಗಿ ಸುಬ್ರಹ್ಮಣ್ಯಗೆ ಮತ್ತು ಗಣೇಶನಿಗೆ ಅವತ್ತು ವಿಶೇಷವಾಗಿ ಪೂಜೆ ಮಾಡಿ ನಿಮ್ಮ ಏನೇ ಕೋರಿಕೆಗಳು ಸಂಕಲ್ಪ ಇದ್ದರೂ ಮಾಡಿಕೊಳ್ಳಿ. ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಲಿ ಅಂತ ಕೇಳ್ಕೊತ ಈ ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ. ಸುಬ್ರಹ್ಮಣ್ಯ ನಿಮಗೆ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಮತ್ತು ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಂತ ಆದಷ್ಟು ವೀಡಿಯೋನ ಶೇರ್ ಮಾಡಿ, ಯಾಕಂದರೆ ಎಷ್ಟೋ ಜನ ಕಷ್ಟ ಇರುತ್ತೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಮತ್ತು ಇನ್ನೊಂದೇನಪ್ಪ ಅಂದರೆ ಆಲ್ ನೋಟಿಫಿಕೇಷನ್ ಒತ್ತೋದು ಮರಿಬೇಡಿ. Thank you, ಧನ್ಯವಾದಗಳು. ಜೈ ಗಣೇಶ, ಜೈ ಸುಬ್ರಹ್ಮಣ್ಯ.